ನಿಜವಾಗ್ಲೂ ಇದು ಸಿಗ್ಬೇಕಂದ್ರೆ ಪುಣ್ಯ ಅಂತೆ. ನಂಗೆ ಮೊದಲು ಗೊತ್ತಿರ್ಲಿಲ್ಲ, ಕಷ್ಟ ಆಗುತ್ತೇನೋ ಅಂದ್ಕೊಂಡಿರ್ಲಿಲ್ಲ ಅದನ್ನು ಬಗೆಹರಿಸೋದು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. Friends, hi friends, K P crazy ವರ್ಲ್ಡ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಇದಕ್ಕೆಲ್ಲ ಕೆಲವೊಂದಕ್ಕೆ ಕಾರಣ ಅಂತಂದರೆ ರಾಘವೇಂದ್ರ ಅಜ್ಜರು ಅಂತಂದರೆ ಹೇಳಿದರೆ ತಪ್ಪಾಗಿಲ್ಲ. ಯಾಕಂದರೆ ನಾನು ಎಷ್ಟು ವರ್ಷಗಳ ಕನಸು ಇದು ಯೂಟ್ಯೂಬ್ ಮಾಡಬೇಕು ಅಂತಂದು, ನಾ ಐದರಿಂದ ಆರು ವರ್ಷದ ಕನಸು. ಬಟ್ ಅಷ್ಟು ಧೈರ್ಯನೂ ಇರಲಿಲ್ಲ, ಯಾರಾದ್ರೂ ಏನಾರು ಅಂದ್ಕೊಳ್ತಾರೆ, ಕೆಟ್ಟ ಕೆಟ್ಟ ಕಮೆಂಟ್ಸ್ ಎಲ್ಲ ಬರುತ್ತೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅದೇವೆ ಅಂದರೆ ಅದಕ್ಕೆಲ್ಲ ಕರೆಕ್ಟಾಗಿ ನಾವು ಪ್ರಿಪೇರ್ ಆಗಬೇಕು ಅಂದ್ಕೊಂಡು ನಮಗೆಲ್ಲ ಆಗಲ್ಲ ಬಿಡು ಅಂದ್ಕೊಂಡು ಬಿಟ್ಟಿದ್ದೆ. ಬಟ್ ಅದು ಮಾಡಬೇಕಂತ ಆಸೆ ತುಂಬ ಇತ್ತು. ಪ್ರತಿದಿನ ನಾನು ಯೂಟ್ಯೂಬ್ನೇ ನೋಡ್ತಾ ಇದ್ದೆ. ನಾನು ಈ ಮಾಡಿದರೆ ಈ ರೀತಿ ಇರುತ್ತೆ, ಈ ರೀತಿ ಇಲ್ಲ, ನನಗೂ ಈ ರೀತಿ ವ್ಯೂಸ್ ಬರುತ್ತಿತ್ತು, ಈ ರೀತಿ ಕಮೆಂಟ್ ಬರ್ತಿತ್ತು ಅಂತ ಪ್ರತಿಯೊಂದು ನಮ್ಮ ಜೀವನದಲ್ಲಿ ಆಗೋ ಮೂಮೆಂಟನ್ನ ನಾನು ಆ ರೀತಿ ಅಂದ್ಕೊಳ್ತಾ ಇದ್ದೆ. ಅದಕ್ಕೆಲ್ಲ ಕಾರಣ ಅಂತಂದರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಹೌದು, ನಾವು ಕಷ್ಟ ಕಾಲದಲ್ಲಿ ಇದ್ದಾಗ ಅಂದರೆ ಕೆಲವೊಂದು ಟೈಮು ಲೈಫಲ್ಲಿ ಎಷ್ಟೊಂದು ಕಷ್ಟಗಳು ಬಂದಿತ್ತಂದರೆ ನಿಜವಾಗ್ಲೂ ಅದು ಅಂದ್ಕೊಂಡು ಇರಲಿಲ್ಲ ನಾವು ಆ ರೀತಿ ಕಷ್ಟಗಳು ಬರುತ್ತೆ ಅಂತ. ಬಟ್ ಅದು ಬಂದ ಮೇಲೆ ಅದು ಅಷ್ಟೊಂದು ಕಷ್ಟ ಆಗುತ್ತೇನೋ ಅಂದ್ಕೊಂಡಿರ್ಲಿಲ್ಲ ಅದನ್ನು ಬಗೆಹರಿಸೋದು. ನಿಜವಾಗ್ಲೂ ಅಷ್ಟು ಈ ಆ ರೀತಿ ಎಲ್ಲ ಕಷ್ಟಗಳನ್ನೇ ಯಾವ ರೀತಿ ಬಗೆಹರಿಸ್ಕೊಳ್ಬೇಕು ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ಆ ರೀತಿ ಸಣ್ಣ ಸಣ್ಣದಿರೋದು ಒಂದು ದೊಡ್ಡ ಸಮಸ್ಯೆಯಾಗಿ ಏನೇನೋ ಆಗೋಯ್ತು. ಆ ಟೈಮಲ್ಲಿ ನನಗೆ ಗೊತ್ತಿರುವಂಥ ನಮ್ಮದು ಫ್ರೆಂಡ್ ಇರ್ಬೋದು, ಅವರು ಹೇಳಿದರು, ಇಲ್ಲ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ನೀನು ನಡ್ಕೋ, ಅವ್ರಿಗೆ ಸೇವೆಯನ್ನು ಮಾಡು, ಇಲ್ಲ ಅಂದರೆ ಮಠಕ್ಕಾರು ಹೋಗಿ ಬಂದು ಸ್ವಲ್ಪ ಹೋಗಿ ಬಾ, ಮನಸ್ಸೆಲ್ಲ ಚೆನ್ನಾಗಿದೆ ಅನಿಸುತ್ತೆ ಅಂತ ಎಲ್ಲ ಹೇಳಿದರು. ಅದೇ ಅದೇ ರೀತಿ ನಾನು ಅಂದರೆ ಮೊದಲಿಂದಾನು ಹೇಳ್ತಿದ್ರು, ಬಟ್ ಅದನ್ನು ಕರೆಕ್ಟಾಗಿ ಮಾಡೋಕ್ಕಾಗಲಿಲ್ಲ. ಎಲ್ಲದಕ್ಕೂ ಒಂದು ಸಮಯ ಟೈಮ್ ಕೂಡಿ ಬರಬೇಕಂತಾರಲ್ಲ, ಅದೇ ರೀತಿ ಆ ಕಷ್ಟಗಳು ಬಂದಾಗಲೇ ನನಗೆ ಗೊತ್ತಾಗಿದ್ದು. ಅವರೆಲ್ಲ ಇಲ್ಲ ಒಮ್ಮೆ ಹೋಗಿ ಆದರೂ ಬಾ ಅಂತ ಹೇಳಿದರು. ಆ ಟೈಮಲ್ಲಿ ಗುರುವಾರ ಅವ್ರ ಅವ್ರಿಗೆ ಮೊದಲು ಒಮ್ಮೆ ನಾ ಹೋಗಿ ಬಂದಿದ್ದೆ. ಆಮೇಲೆ ಅವರೇ ಒಮ್ಮೆ ಕರ್ಕೊಂಡು ಹೋದರು. ಅಲ್ಲೆಲ್ಲ ಆರತಿ, ಅದು ಈವ್ನಿಂಗ್ ಟೈಮ್ ಮಂಗಳಾರತಿ ಅದೆಲ್ಲ ಮಾಡ್ತಾರೆ. ಅದೆಲ್ಲ ಸ್ವಲ್ಪ ಕುತ್ಕೊಂಡು ಮನಸ್ಸಿಗೆ ಎಷ್ಟೋ ನೆಮ್ಮದಿ ಅನ್ನಿಸ್ತು. ಬೆಳಗಿನ ಟೈಮ್ನಾಗೆಲ್ಲ ಮಂತ್ರ ಎಲ್ಲ ಹೇಳ್ತಿರ್ತಾರೆ ಮಠದಲ್ಲಿ ಎಲ್ಲ. ಅಲ್ಲಿ ಇರುವಂಥ ರಾಯರ ಪೂಜೆ ಮಾಡುವಂಥ ಅರ್ಚಕರು ಇದೆಲ್ಲ ಭಟ್ರು ಅದೆಲ್ಲ ಕುತ್ಕೊಂಡು ಎಷ್ಟು ಚೆನ್ನಾಗಿ ಮಂತ್ರಗಳನ್ನ ಹೇಳ್ತಿರ್ತಾರೆ. ಅದನ್ನು ಕೇಳ್ತಾ ಇದ್ದರೆ ಎದ್ದು ಬರೋಕ್ಕೆ ಮನಸ್ಸಾಗಲ್ಲ, ಅಷ್ಟು ಚೆನ್ನಾಗಿತ್ತು. ನಾವು ಫಸ್ಟ್ ಟೈಮ್ ಹೋಗಿದ್ದೆ, ಬೆಳಗ್ಗೆ ಹೋಗಿದ್ದೆ. ಅಲ್ಲೆಲ್ಲ ಕುತ್ಕೊಂಡು ಮನಸ್ಸು ಎಷ್ಟು ಒಂಥರ ಗೊಂದಲ, ಏನು ಮಾಡಬೇಕು ಎಲ್ಲ ಲೈಫಲ್ಲಿ ಏನಿಲ್ಲ ಅಂತ ದಾರಿ ಗೊತ್ತೇ ಆಗೋ ಟೈಮಲ್ಲಿ ನಾನು ಅಲ್ಲಿ ಹೋದಾಗ ಒಂದು ಅರ್ಧ ತಾಸು ಅಲ್ಲೇ ಸುಮ್ಮನೆ ಕುತ್ಕೊಂಡು ಅವರು ಅದು ಮಂತ್ರಗಳನ್ನು ಹೇಳೋದು, ಪಟ್ ಇದೆಲ್ಲ ಪಠಣೆ ಮಾಡ್ತಾಯಿದ್ರು ಎಲ್ಲರೂ. ಅದನ್ನು ಕೇಳ್ಕೊಂಡು ಸುಮ್ಮನೆ ಕುತ್ಕೊಂಡಿದ್ದೆ. ಕುತ್ಕೊಂಡು ಆಮೇಲೆ ಬಂದಮೇಲೆ ನೆಕ್ಸ್ಟು ವಾರ ಮತ್ತು ಗುರುವಾರ ಅವರು ನನಗೆ ಯಾರು ಹೇಳಿದ್ರಲ್ಲ ಅವ್ರ ಮೇಡಮು ವಾಣಿಕ್ಯ ಮೇಡಮ್ ಅಂತಂದು ಅವ್ರ ಜೊತೆನೇ ಹುಬ್ಳೀಲಿ ನಾವು ಮಠಕ್ಕೆ ಹೋಗಿದ್ವಿ, ರಾಯರ ಮಠಕ್ಕೆ. ನೆಕ್ಸ್ಟು ಎರಡೇ ವಾರ, ನಾನು ಮೂರನೇ ವಾರ ಗುರುವಾರ ಅನ್ನೋಷ್ಟೊತ್ತಿಗೆ ನಮಗೆ ಏನು ಕಷ್ಟಗಳೆಲ್ಲ ಬಂದಿತ್ತಲ್ಲ ಅದೆಲ್ಲ ಕಷ್ಟಗಳು ಪರಿಹರಿಸು, ಓಕೆ ಲೈಫು ಮತ್ತೆ ಒಂಥರ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಇದಕ್ಕೆಲ್ಲ ಕಾರಣ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ನಿಜವಾಗ್ಲೂ ಲೈಫಲ್ಲಿ ಈ ರೀತಿ ಅಂದರೆ ಈ ರೀತಿ ಸಮಸ್ಯೆ ಬಂದು ಪರಿಹರಿದು ಮತ್ತೆ ಮೊದಲಿನಂತೆ ಆಗೋ ಆಗಬೇಕಂದ್ರೆ ಇದಕ್ಕೆಲ್ಲ ಕಾರಣ ಶ್ರೀ ರಾಘವೇಂದ್ರ ಸ್ವಾಮಿಗಳೇ. ನಾನು ನಂಬಿ ಅವ್ರ ಹತ್ರ ಹೋಗಿ ನನ್ನ ಕಷ್ಟಗಳನ್ನು ಹೇಳ್ಕೊಂಡಿದ್ದಕ್ಕೆ ಆ ಸ್ವಾಮಿಗಳು ನನಗೆ ಒಳ್ಳೆಯ ದಾರಿಯನ್ನು ತೋರಿದರು. ಅದರಿಂದ ಮೊದಲೇ ಅಂದರೆ ಕಷ್ಟಗಳು ಬರಬೇಕು, ಅಂದರೆ ಮುಂದೆ ಒಂದು ಜೀವನ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರಲ್ಲ ಹಿರಿಯರು, ನಿಜವಾಗ್ಲೂ ಅದು ನನ್ನ ಲೈಫಲ್ಲಿ ನಿಜವಾಗ್ಲೂ ತುಂಬ ಅಂದರೆ ತುಂಬ ಹಂಡ್ರೆಡ್ ಪರ್ಸೆಂಟು ನಿಜವಾದದ್ದು. ನಮ್ಮ ರಾಘವೇಂದ್ರ ಸ್ವಾಮಿಗಳು ನಮ್ಮದು ಜೀವನದಲ್ಲಿ ಅವರು ಆಗಮನದಿಂದ ಅಂದರೆ ನಮ್ಗೆ ನಿಜವಾಗ್ಲೂ ಎಷ್ಟೊಂದು ಒಳ್ಳೆಯದಾಗಿದೆ ಅಂದರೆ ಅದು ಹೇಳೋಕ್ಕೆ ಆಗಲ್ಲ. ಎಷ್ಟೊಂದು ವರ್ಷಗಳಿಂದ ಏನೇನೋ ಏನಾದರೂ ಮಾಡ್ಬೇಕು ಅಂದ್ಕೊಂಡಿರೋದು ಇವೆಲ್ಲ ಬರೀ ಅಂದ್ಕೊಳ್ತಾ ಇದ್ವಿ, ಬಟ್ ಯಾವುದು ಕಾರ್ಯರೂಪಕ್ಕೆ ಬಂದಿದ್ದಿಲ್ಲ. ಬಟ್ ಯಾವಾಗಲೇ ಯಾವಾಗಲೇ ರಾಘವೇಂದ್ರ ಸ್ವಾಮಿಗಳು ನಾವು ನಂಬೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಅಲ್ಲಿಂದ ನಿಜವಾಗ್ಲೂ ತುಂಬ ಅಂದರೆ ತುಂಬ ಅಂದರೆ ಯಾವ ಪರಿ ಕಷ್ಟಗಳು ಬರ್ತಾ ಇತ್ತು ಅಂತಂದರೆ ಅವು ಬಂದಿರೋದು ಅಚಾನಕ್ಕಾಗಿ ಬಂದ ಬಂತು. ಅದು ಬಂದ ಮೇಲೆ ಬಗೆಹರಿಸ್ಕೊಳ್ಳೋಕ್ಕೆ ಗೊತ್ತಾಗಲಿಲ್ಲ. ಮತ್ತು ಬೇರೆದವರೆಲ್ಲ ರಾಘವೇಂದ್ರ ಸ್ವಾಮಿಗಳ ರೂಪದಲ್ಲೇ ಕೆಲವೊಂದು ವ್ಯಕ್ತಿಗಳು ಬಂದರು, ಅವರೆಲ್ಲ ಸಹಾಯ ಮಾಡಿ ನಮ್ಗೆ ನಿಜವಾಗ್ಲೂ ಒಳ್ಳೆಯದಾಯಿತು. ಅಲ್ಲಿಂದ ನಾವು ಏನು ಅಂದ್ಕೊಂಡಿರಲಿಲ್ಲ, ಬೇರೆ ಬಿಸ್ನೆಸ್ ಆಯಿತು, ಬೇರೆ ಕಡೆ ನಾವು ಹುಬ್ಳಿಯಿಂದ ಗುಜರಾತಿಗೆ ಬಂದ್ವಿ. ಇದೆಲ್ಲ ಮೊದಲೆಲ್ಲ ಅಂದ್ಕೊಂಡಿಲ್ಲ, ಬಟ್ ಇವೆಲ್ಲ ನಾವು ಯಾವಾಗಲೂ ದೇವ ಗುರುವಾರ ಎಷ್ಟಾಗುತ್ತೆ ಸಾಧ್ಯವಾಗುತ್ತೆ ಅಷ್ಟು ಗುರುವಾರ ಈವ್ನಿಂಗು ಮಠಕ್ಕೆ ಹೋಗ್ತಾ ಇದ್ವಿ. ಮಠಕ್ಕೆ ಹೋಗಿ ಅಲ್ಲಿ ಹೋಗಿ ಬಂದರೆ ಎಷ್ಟೋ ಮನಸ್ಸಿಗೆ ನೆಮ್ಮದಿ ಆಯಿತು. ಅದು ನಿಜವಾಗ್ಲೂ ನೋಡಿ ನಾವು ಎಷ್ಟು ಒಂದು ದೇವರಲ್ಲಿ ಭಕ್ತಿ ಇಟ್ಟು ಅದು ಆ ದೇವರ ಅಂದರೆ ನಾವು ನಂಬಕ್ಕೆ ಸ್ಟಾರ್ಟ್ ಮಾಡ್ತೀವಲ್ಲ, ಆವಾಗ ಅದು ದೇವ್ರು ಯಾವುದಾದ್ರೂ ರೂಪದಲ್ಲಿ ನಮಗೆ ಒಳ್ಳೇದು ಮಾಡ್ತಾರೆ ಅಂತಾರಲ್ಲ, ನಿಜವಾಗ್ಲೂ ಅದೆಲ್ಲ ನಮ್ಮ ಲೈಫಲ್ಲಿ ಆಗಿದೆ. ನಂಗೆ ಮೇನ್ ಅಂದರೆ ಮೊದಲಿಂದನೂ ಎಷ್ಟೊಂದು ಇದು ಇದ್ದರೂ ನೆಮ್ಮದಿನೇ ಇರ್ತಿರ್ಲಿಲ್ಲ ಮನಸ್ಸಿಗೆ. ಒಂಥರ ಯಾವಾಗಲೂ ಒಂಥರ ಏ ಏನು ಮಾಡಿದ್ರೆ ಏನಾಯ್ತು ಬಿಡು ಅಂತಂದೆಲ್ಲ ನೆಮ್ಮದಿ ಅನ್ನೋದು, ಏನು ಮಾಡಿದರೂ ತೃಪ್ತಿ ಅನ್ನೋದು ಇರ್ತಿರ್ಲಿಲ್ಲ, ನೆಮ್ಮದಿ ಅನ್ನೋದು ಇರ್ತಿದ್ದಿಲ್ಲ. ಅದು ಒಂಥರ ಮನಸ್ಸು ಯಾವಾಗಲೂ ಶಾಂತವಾಗೇ ಇರ್ತಿರ್ಲಿಲ್ಲ. ಬಟ್ ಯಾವಾಗಿಂದಕ್ಕೂ ಇವಾಗಿಂದಕ್ಕೂ ಕಂಪೇರ್ ಮಾಡಿದರೆ ತುಂಬ ಅಂದರೆ ತುಂಬ ಬದಲಾವಣೆ ಇದೆ. ಅಂದರೆ ಇವಾಗೂ ಸಮಸ್ಯೆಗಳಿದೆ, ಇಲ್ಲ ಅಂತಲ್ಲ, ಅದು ಪ್ರತಿ ಒಂದೊಂದೇ ದೇವರ ಮೇಲೆ ನಂಬಿಕೆ ಇದೆ, ಅದೆಲ್ಲದಕ್ಕೂ ಪರಿಹಾರ ಕೊಡ್ತಾರೆ ಅನ್ನೋದು ಗೊತ್ತಿದೆ. ಬಟ್ ಅದು ಅಂದ್ಕೊಂಡಿರಲಿಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾ ಮಾಡೋದಾಯಿತು, ನಾವು ಇಲ್ಲಿಗೆ ಹುಬ್ಳಿಯಿಂದ ಗುಜರಾತಿಗೆ ಬರೋದಾಯಿತು, ಹಾಗೆ ಮತ್ತು ಇನ್ನೂ ಕೆಲವೊಂದು ಸಣ್ಣ ಪುಟ್ಟ ಆಯಿತು, ದೊಡ್ಡವು ಆಯಿತು, ಕೆಲವೊಂದು ಲೈಫಲ್ಲಿ ಜೀವನದಲ್ಲಿ ಬದಲಾವಣೆಗಳಾದವು. ಅಂದ್ಕೊಂಡಿರೋ ಕೆಲಸ ಸಣ್ಣ ಸ್ಟಾರ್ಟ್ ಆಯಿತು, ಪ್ರಾರಂಭ ಆಯಿತು. ಅದನ್ನು ಒಂದು ಒಳ್ಳೆಯ ರೀತಿಲಿ ತೊಗೊಂಡೋಗ್ತಾರೆ ರಾಯರ ಅನ್ನೋ ನಂಬಿಕೆ ನನಗಿದೆ. ಅದ್ರ ತಕ್ಕಂಗೆ ನಮಗೂ ಪರಿಶ್ರಮ ಇರಬೇಕು, ಅದಕ್ಕೆ ಪ್ರತಿಫಲ ಅವ್ರು ಕೊಟ್ಟೆ ಕೊಡ್ತಾರೆ ಅನ್ನೋ ನಂಬಿಕೆ ಇದೆ. ಅದರಲ್ಲಿ ಸಣ್ಣ ಪ್ರಯತ್ನ ಅಂತಂದರೆ ಯೂಟ್ಯೂಬ್ದಿರ್ಬೋದು. ಯೂಟ್ಯೂಬ್ ಒಂದು ದೊಡ್ಡ ಅಂದರೆ ದೊಡ್ಡ ಕನಸು ನಮ್ಮದು, ಅದು ಸ್ಟಾರ್ಟ್ ಆಗಿದೆ. ಅದು ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರ ಆಗಿದೆ ಅಂತಲೂ ಹೇಳ್ಬೋದು. ಒಳ್ಳೆಯ ರೀತಿ ಹೋಗ್ತಾ ಇದೆ. ಎಷ್ಟೊಂದು ಜನ ಎರಡು ಮೂರು ಎರಡರಿಂದ ಮೂರು ವರ್ಷ ಮಾಡಿದರೂ ಕೂಡ ಅವ್ರದ್ದು ಇನ್ನೂ ವ್ಯೂಸು ಅದಿನ್ನೂ ಆಗ್ತಾಯಿಲ್ಲ. ಬಟ್ ಅದು ಚೆನ್ನಾಗಿ ಬರ್ತಿದೆ. ನನಗೆ ಇನ್ನೂ ಕರೆಕ್ಟಾಗಿ ಮಾಡಿ ಹಾಕೋಕ್ಕಾಗ್ತಾಯಿಲ್ಲ, ಮಗಳು ಮನೇಲಿ ಆ ಕೆಲಸ ಈ ಕೆಲಸ ಬರೋದ್ರಿಂದ. ಬಟ್ ಹಾಗೆ ನೋಡಿದರೆ ಬೇರೆಯವ್ರ ರೀತಿ ಕರೆಕ್ಟಾಗಿ ಪ್ರಯತ್ನ ಮಾಡಿ ಕಂಟಿನ್ಯೂ ವಿಡಿಯೋಸ್ಗಳನ್ನೆಲ್ಲ ಹಾಕ್ತಾ ಹೋದರೆ ನಿಜವಾಗ್ಲೂ ಇವತ್ತಿಗೆ ಒಂದು ಒಳ್ಳೆಯ ರೀತಿಲಿ ನನ್ನ ಯೂಟ್ಯೂಬು ಗ್ರೋ ಆಗ್ತಾ ಇತ್ತು ಅನ್ನೋ ನಂಬಿಕೆ ನನಗೆ ಬಂದಿದೆ. ಆ ನಂಬಿಕೆನ rayaru ನನಗೆ ಕೊಟ್ಟಿದ್ದಾರೆ. ಇದೇ ರೀತಿ ವಿಡಿಯೋಸ್ಗಳನ್ನೆಲ್ಲ ಮಾಡ್ಕೊಂಡು ಹೋದರೆ ಒಂದಿನ ಅದರಲ್ಲಿ ಯಶಸ್ಸು ಸಿಗುತ್ತೆ ಅನ್ನೋದು ನಂಬಿಕೆ ಕೂಡ ನನಗೆ ಬಂದಿದೆ. ಹಾಗಾಗಿ ನನಗೆ ಯಾವುದ್ರ ಮೇಲೆ ಅಷ್ಟು ಟೆನ್ಷನ್ ಇಲ್ಲ. ರಾಯರಿದ್ದಾರೆ, ಎಲ್ಲನೂ ಹೋಗುತ್ತೆ. ರಾಯರ ಮೇಲೆ ಒಂದು ನಂಬಿಕೆ ಇಟ್ಟರೆ ಸಾಕು, ಎಲ್ಲ ತನ್ನಿಂದ ತಾನೇ ಆಗತ್ತೆ ಅನ್ನೋದು ನಂಬಿಕೆ ಒಂದು ಬಂದಿದೆ. ದೇವರ ಆಶೀರ್ವಾದ ಇದೆ ಅಂತ ಯಾವುದೋ ರೀತಿ ಗೊತ್ತಾದ ಮೇಲೆ ಮನುಷ್ಯನಿಗೆ ಅಷ್ಟು ನೆಮ್ಮದಿ, ಎಷ್ಟೋ ನೆಮ್ಮದಿ ಆಗುತ್ತೆ ಗೊತ್ತಾ ಮನಸ್ಸಿಗೆ. ಮೊದಲಿಗೆ ನೆಮ್ಮದಿ ಅನ್ನೋದೇ ಇರಲಿಲ್ಲ. ಎಷ್ಟು ಒಳ್ಳೆ ಕೆಲಸ ಏನು ಬೇ ಮಾಡಿದರೂ ನೆಮ್ಮದಿ ಅನ್ನೋದಿರಲಿಲ್ಲ. ಮನಸ್ಸು ಯಾವಾಗಲೂ ಅಶಾಂತಿಯಿಂದ ಕೂಡಿತ್ತು. ಬಟ್ ಇವಾಗ ನಿಜವಾಗ್ಲೂ ಎಷ್ಟು ನೆಮ್ಮದಿಯಾಗಿದೆ. ಏನಾದರೂ ಬಂದರೂ ಅಷ್ಟು ಟೆನ್ಷನ್ ಆಗಲ್ಲ. ಆಯಿತು ಮಾಡೋಣ, ಬಂದಿದೆಯಲ್ಲ ಬಗೆಹರಿಸೋಣ, ಇಲ್ಲ ರಾಯರಿದ್ದಾರೆ, ಹೆಂಗೋ ಒಂದು ಪರಿಹಾರ ಕೊಡ್ತಾರೆ ಅನ್ನೋದು ಮನಸ್ಸಲ್ಲಿದೆ. ಹಾಗಾಗಿ ಯಾವುದು ಕಷ್ಟಗಳಾಯಿತು, ಯಾವುದು ಸಮಸ್ಯೆಗಳಾಯಿತು ದೊಡ್ಡದು ಅನ್ನಿಸ್ತಾ ಇಲ್ಲ. ಅದರಿಂದ ಮನಃಶಾಂತಿ ಆ ಕ್ಷಣ ಆ ಆ ಕ್ಷಣದಲ್ಲಿ ಅಷ್ಟು ಅನ್ನಿಸ್ಬೋದು. ಬಟ್ ನೆಕ್ಸ್ಟ್ ಒಂದು ಐದರಿಂದ ಹತ್ತು ನಿಮಿಷ ಆಯ್ತು ಅಲ್ಲ, ಆ ಟೈಮಲ್ಲಿ ಹಂಗೆ ಅನಿಸಿದ್ರು ನೆಕ್ಸ್ಟ್ ಸ್ವಲ್ಪ ಟೈಮ್ ತಗೊಂಡ್ಮೇಲೆ ಆಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ. ಇಷ್ಟೊಂದು ಕಷ್ಟಗಳು ದಾಟಿ ಬಂದಮೇಲೆ ಅದು ಕೂಡ ಒಳ್ಳೇದಾಗುತ್ತೆ, ಇವತ್ತಿಲ್ಲ ನಾಳೆ ಅನ್ನೋ ರೀತಿ ಮನಸ್ಸಿಗೆ ಬರುತ್ತೆ. ಇದಕ್ಕೆಲ್ಲ ಕಾರಣ ರಾಘವೇಂದ್ರ ಸ್ವಾಮಿಗಳು ಅಂತ ಹೇಳಿದ್ರು. ಹೇಳೋಕ್ಕೆ ನಿಜವಾಗ್ಲೂ ಖುಷಿ ಆಗುತ್ತೆ.
ಈ ವಿಡಿಯೋ ಮಾಡೋ ಉದ್ದೇಶ ಅಂದರೆ ಎಷ್ಟೊಂದು ಜನ ಇದೇ ರೀತಿ ಆ ಕಷ್ಟಗಳಿಂದ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ ಅಂತ ಕೆಲವೊಂದು ಜನಕ್ಕಾದರೂ ನನ್ನ ವಿಡಿಯೋಯಿಂದ ಅವ್ರಿಗೂ ಒಂದು ಒಳ್ಳೆ ರೀತಿ ಜೀವನ ಸಾಗಿಸೋಕೆ ಒಂದು ಒಳ್ಳೆ ರೀತಿ ಗುರುಗಳ ಆಶೀರ್ವಾದ, ರಾಯರ ಆಶೀರ್ವಾದ ಸಿಗಲಿ ಅನ್ನೋದಕ್ಕೋಸ್ಕರ. ನಿಜವಾಗ್ಲೂ ರಾಯರಿಗೆ ಎಷ್ಟೊಂದು ದೊಡ್ಡ ದೊಡ್ಡ ಭಕ್ತರಿರ್ತಾರೆ, ಸೇವೆ ಮಾಡಲು ಎಷ್ಟೊಂದು ಉಪವಾಸ, ಪೂಜೆ, ಎಷ್ಟೊಂದು ಹೂವಿನ ಅಲಂಕಾರ ಎಲ್ಲ ಮಾಡ್ತಿರ್ತಾರೆ. ಬಟ್ ನಾವು ಮನಸ್ಸಲ್ಲೇ ರಾಯರೇ ಅಂತಂದು ಒಂದು ಮನಸ್ಸಿಂದ ಭಕ್ತಿಪೂರ್ವಕವಾಗಿ ಬೇಡ್ಕೊಂಡ್ರೆ ನಮ್ಮಂಥ ಸ ಎಲ್ಲರಿಗೂ ಆ ದೇವರ ಆಶೀರ್ವಾದ ಸಿಗುತ್ತೆ ಅಂದರೆ ನಿಜವಾಗ್ಲೂ ನಂಬೋಕ್ಕೆ ಆಗಲ್ಲ. ನಾನು ಅಂದ್ಕೊಂಡೆ ಎಷ್ಟೊಂದು ವರ್ಷಗಳಿಂದೆಲ್ಲ ಪೂಜೆ ಎಲ್ಲ ಮಾಡ್ತಿರ್ತಾರೆ, ಅವ್ರಿಗೆಲ್ಲ ಸಿ ಒಳ್ಳೇದು ಆಗತ್ತೆ. ಬಟ್ ನಾವು ಇವಾಗ ಸಡನ್ನಾಗಿ ಏನೋ ಕಷ್ಟ ಬಂದಿದೆ, ಒಮ್ಮುಕ್ಲೆ ಹೋಗಿ ರಾಯರೇ ನಮ್ಮ ಕಷ್ಟ ಪರಿಹರಿಸ್ರಿ ಅಂತ ಹೇಳಿದ್ರೆ ನಮಗೆಲ್ಲ ಒಳ್ಳೇದಾಗಬೇಕಲ್ಲ ಅನ್ನೋ ಇದೇ ನಂಬಿಕೆಲೇ ಇದ್ದೆ ನಾನು. ನಂಗೆ ಮೊದಲಾದ್ರೂ ನಮ್ಮ ಫ್ರೆಂಡೆಲ್ಲ ಹೇಳಿದರು, ಇಲ್ಲ ನಾವು ರಾಯರ್ ನಂಬಿದ ಮೇಲೆ mantralayakಕ್ಕೆ ಹೋಗಿ ಬಂದಮೇಲೆ ಒಳ್ಳೇದಾಗಿದೆ ಅಂತ ಹೇಳಿದರು. ಬಟ್ ಅವರೆಲ್ಲ ಮೊದಲಿಂದನೇ ಮಾಡ್ಕೊಂಡು ಬಂದಿದ್ದಾರೆ, ಆ ರೀತಿ ಅವರು ದೇವ್ರ ಮೇಲೆ ನಂಬಿಕೆ ಇದೆ, ಅವ್ರಿಗೆ ಒಳ್ಳೇದಾಗ್ತಾಯಿದೆ. ನಾವೀಗ ಸಡನ್ನಾಗಿ ಇದು ಮಾಡೋಕ್ಕೋದ್ರೆ ಆಗಲ್ಲ ಬಿಡು ಅಂದ್ಕೊಂಡಿದ್ದೆ. ಬಟ್ ಯಾವಾಗಲೂ ನಮಗೆ ಕಷ್ಟ ಬಂತು, ಬೇರೆ ಎಲ್ಲಿ ಯಾವುದು ಅಂದರೆ ಪರಿಹಾರನೇ ಸಿಗದಿದ್ದಾಗ ಅಲ್ಲಿ ರಾಯರ ಮಠಕ್ಕೆ ಹೋಗಿ ರಾಯರ ನಂಬಿದ್ದಕ್ಕೆ ನಿಜವಾಗ್ಲೂ ಅಂದರೆ ನಿಜವಾಗ್ಲೂ ಒಂದೇ ಟೈಮ್ ಹೋಗಿ ಬಂದಿದ್ದಕ್ಕೆ ಎಷ್ಟು ಮನಸ್ಸಿಗೆ ನೆಮ್ಮದಿ ಸಿಕ್ತು, ಕೆಲ ಎಷ್ಟೊಂದು ಪ್ರಶ್ನೆಗಳಿಗೆ ಉತ್ತರ ಸಿಕ್ತು, ಮೇನ್ ಮನಸ್ಸಿಗೆ ನೆಮ್ಮದಿ, ಎಲ್ಲ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಸಿಕ್ತು. ನಿಜವಾಗ್ಲೂ ಅದನ್ನ ಇವಾಗಲೂ ನೆನೆಸ್ಕೊಂಡ್ರೆ ಏನು ಹೇಳಬೇಕು, ಮಾತಾಡೋಕ್ಕೆ ಆಗಲ್ಲ. ಅಷ್ಟೊಂದು ಯಾವುದ್ಯಾವುದೋ ರೂಪದಲ್ಲಿ ನಮಗೆ ದೇವರ ಸೂಚನೆಗಳನ್ನು ಕೊಡ್ತಾ ಬರ್ತಾರೆ. ಇವಾಗ ನೋಡ್ತಿದ್ದೀರಲ್ಲ, ಈ ಫೋಟೋನು ಕೂಡ ನಾನು ತಗೊಂಡಿದ್ದಲ್ಲ. ಅವರು ನನಗೆ ಯಾರು ರಾಯರ ಬಗ್ಗೆ ಹೇಳಿದ್ರಲ್ಲ, ಅವ್ರು ಮಾಣಿಕ್ಯ ಮೇಡಮ್, ಅವ್ರಿಗೆ ಅವ್ರು mantralayakಕ್ಕೆ ಹೋಗ್ತಾಯಿದ್ರು. ಅವಾಗ ನಾನು ಹೇಳಿದೆ, ನನಗೆ ಈ ರೀತಿ ಗುಜರಾತಿಗೆ ಹೋಗ್ತಿದ್ದೇನೆ, ಹೋಗೋಕ್ಕಾಗ್ತಾ ಇಲ್ಲ mantralayakಕ್ಕೆ, ನೀವು ನನಗೆ ಒಂದು ಫೋಟೋ ತೊಗೊಂಡು ಬಂದು ಕೊಡಿರಿ, ನಾನು ಅಮೌಂಟ್ ಕೊಡ್ತೀನಿ ಅಂತಂದು. ಆದರೆ ಅವರು ಇಲ್ಲ, ಅವರೇ mantralayakಕ್ಕೆ ಹೋದಾಗೇನೋ ಕಾಲ್ ಮಾಡಿದ್ರು ಏನೋ, ಅವಾಗ ಇಲ್ಲ ನಂಗೆ ಫೋಟೋ ಬೇಕು ಅಂದಾಗ ತೊಗೊಂಡು ಬಂದರು. ಬಟ್ ಅದು ಅಮೌಂಟ್ ತೊಗೊಳಿಲ್ಲ ಅವರು. ಇಲ್ಲ ನಿಂಗೆಲ್ಲ ಒಳ್ಳೇದಾಗಲಿ rayaru, ಮುಂದೆ ನೋಡೋಣ ಅಂತಂದು ಫೋಟೋ ತೊಗೊಂಡು ಅಲ್ಲಿ ಗೋಪಿಚಂದನ ಪ್ರಸಾದ ಎಲ್ಲ ತೊಗೊಂಡು ಬಂದರು. ಬಟ್ ಅದೇ rayaru ಯಾವುದಾದ್ರೂ ರೂಪದಲ್ಲಿ ಬರ್ತಾರೆ ಅನ್ನೋದಕ್ಕೆ ನಂಗೆ ನಿಜವಾಗ್ಲೂ ಅವತ್ತೇ ಗೊತ್ತಾಗಿರೋದು. ಅದಾದಮೇಲೆ ಇದು ಮುದ್ರಿಕೆ ಅಂತಂದು ರಾಯರದು, ನಿಜವಾಗ್ಲೂ ಇದು ಸಿಗ್ಬೇಕಂದ್ರೆ ಪುಣ್ಯ ಅಂತೆ. ನಂಗೆ ಮೊದಲು ಗೊತ್ತಿರಲಿಲ್ಲ. ಇವಾಗೆಲ್ಲ ರಾಯರ ಬಗ್ಗೆ ಅದು ಯೂಟ್ಯೂಬಲ್ಲಿ ಅದು ವಿಡಿಯೋಸ್ಗಳೆಲ್ಲ ನೋಡ್ತಿರ್ತೀನಲ್ಲ, ನಿಜವಾಗ್ಲೂ ಒಂದೇನೋ ರಾಯರದು ಪ್ರಸಾದ ಆಯಿತು, ಇದು ಮುದ್ರಿಕೆ ಅಂದರೆ ಅವರು ಅಲ್ಲಿ rayaru ಬೆವರಿಗೆ ಆಗಿರೋ ರಾಯರೇ ಬೆವರಿಗೆ ಹಂಗೆ ಹಚ್ ಮೈ ತುಂಬೆಲ್ಲ ಹಚ್ಕೊಂಡಿರುವಂಥ ಮಣ್ಣು ಅದೆಷ್ಟು ಪವಿತ್ರವಾದದ್ದು. ಇದೆಲ್ಲರಿಗೂ ಸಿಗಬೇಕಂದ್ರೆ ಅವ್ರು ನಿಜವಾಗ್ಲೂ ಎಷ್ಟು ಪುಣ್ಯ ಮಾಡಿರ್ತಾರಂತೆ. ಅಲ್ಲಿ ಹೋಗಿ ತೊಗೊಂಡು ಬರೋಕ್ಕೆ ಆಗಲ್ಲಂತೆ ಎಷ್ಟೊಂದು ಜನಕ್ಕೆ. ಅಂಥದ್ದು ನಾನು ಹೋಗಿಲ್ಲ ಅಂದರೂ ನನಗೆ ಇದನ್ನಂದರೆ ನಾನು ರಾಯರು ನಂಬಿದ್ದೇನೆ ಅಂತ ಅವ್ರಿಗೆ ನಾವು ರಾಯರ ದೇವರ ಮಠಕ್ಕೆ ಹೋಗೋದು ಅದೇನು ಗೊತ್ತಿಲ್ಲ ನಮಗೆ ರಿಲೇಷನಲ್ಲಿ ಒಬ್ಬರು. ಆದರೂ ಅವ್ರು ಅಚಾನಕ್ ಹೋಗಿ ನನಗೆ ಫೋನ್ ಮಾಡಿ, ಬನ್ನಿ ನಿಮ್ಗೆ ಯಾವಾಗಲೂ ಹೆಲ್ತ್ ಪ್ರಾಬ್ಲಮ್ ಆಗಿರ್ತದಲ್ಲ, ಅದಕ್ಕೋಸ್ಕರ ನಾವು ಈ ರೀತಿ ಮುದ್ರಿಕೆ ತೊಗೊಂಡು ಬಂದಿದ್ದೀವಿ, ಅದನ್ನೆಲ್ಲರೂ ಕೊಡೋಕ್ಕಾಗಲ್ಲ, ಬಟ್ ಯಾರ ಮನ್ಸಿಗೆ ಬರುತ್ತೆ ನಮ್ಗೆ ಯಾರಿಗೆ ಕೊಡ್ಬೇಕಂತ ಅನಿಸುತ್ತಲ್ಲ ಅವ್ರಿಗೆ ಕೊಟ್ಟರೆ ಒಳ್ಳೆಯದಾಗುತ್ತೆ ಅಂತ ಅವರೇ ಕಾಲ್ ಮಾಡಿ ಕರೆದ್ರು ನನಗೆ, ಬನ್ನಿ ತೊಗೊಂಡೋಗಿ ಅಂತಂದು. ನಿಜವಾಗ್ಲೂ ನಂಬೋಕ್ಕಾಗಲ್ಲ ನನಗೆ. ಅವ್ರಿಗೆ ಗೊತ್ತಿಲ್ಲ ನಾನು ರಾಯರಿಗೆ ಮಠಕ್ಕೆ ಹೋಗೋದು ಈ ರೀತಿ ಅಂತಂದು. ಅಚಾನಕ್ಕಾಗಿ ಹಂಗೆ ಸುಮ್ಮನೆ ಕಾಲ್ ಮಾಡಿದರು. ಬಟ್ ಹೋಗಿ ಅಲ್ಲಿ ನೋಡಿದಾಗ ಅವ್ರು ಹೇಳೋದು ನೋಡಿದರೆ ನಿಜವಾಗ್ಲೂ ರಾಯರ ಬಗ್ಗೆ ಎಷ್ಟೊಂದು ನಂಬಿಕೆ ಎಲ್ಲ ಹೇಳ ಅವ್ರು ಹೇಳೋದು ನೋಡಿದರೆ ಅದರಲ್ಲಿ ನಾವೇನು ಒಂದು ಸಾಸಿವೆ ಕಾಳಷ್ಟು ಅಲ್ಲ, ಆದರೂ ನಮಗೂ ಎಲ್ಲರಿಗೂ ದೇ ರಾಯರಿಂದ ಎಷ್ಟೊಂದು ಒಳ್ಳೆಯದಾಗಿದೆ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಅದರಲ್ಲಿ ಮುದ್ರಿಕೆಯೂ ಕೂಡ ನಮ್ಮ ಮನೆಗೆ ಬಂದು ಸೇರಿತು. ಇದು ಡೈಲಿ ನೀರಲ್ಲಿ ಎಷ್ಟು ಹುಷಾರಿಲ್ಲ ಅಂದರೂ ಏನೋ ಸಮಸ್ಯೆಗಳಿದ್ದರೆ ಒಂದು ಸ್ವಲ್ಪ ನೀರಲ್ಲಿ ಬೆಳಿಗ್ಗೆ ಎದ್ದು ಸ್ನಾನ ಎಲ್ಲ ಆದಮೇಲೆ ಈ ರೀತಿ ಈ ರೀತಿ ಇರುತ್ತೆ ಪೌಚಸ್ ಇದು. ಇದನ್ನು ನೀರಲ್ಲಿ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಹಾಕ್ಕೊಂಡು ಕುಡಿದ್ರೆ ಎಷ್ಟೋ ಕಾಯಿಲೆ ಇದ್ದವರು ಕೂಡ ಇದನ್ನು ಗುಣಮುಖರಾಗ್ತಾರಂತೆ. ಸಮಸ್ಯೆಗಳಿದ್ದರೆ, ಮನಸ್ಸಿಗೆ ಅಸಮಾಧಾನ ಇದ್ದರೆ ಎಲ್ಲವೂ ಕೂಡ ಪರಿಹಾರ ಆಗುತ್ತೆ. ಇಂಥ ಮುದ್ರಿಕೆ ಕೂಡ ನನಗೆ ಸಿಕ್ತು ನಿಜವಾಗ್ಲೂ ನನಗೆ. ಬಟ್ ಇನ್ನೂ mantralayakಕ್ಕೆ ಹೋಗೋಕ್ಕಾಗಿಲ್ಲ. ಈ ಸಲ ನಾನು ಊರಿಗೆ ಹೋದಾಗ ಖಂಡಿತವಾಗ್ಲೂ mantralayakಕ್ಕೆ ಫಸ್ಟ್ ಹೋಗಿ mantralayakಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು. ಬಟ್ ನಿಜವಾಗ್ಲೂ ಆ ಬೇರೆದವ್ರಿಗೆಲ್ಲ ನೋಡಿದರೆ ಆ ರೀತಿ ಸೇವೆ ಮಾಡೋಕ್ಕೂ ಸತಿ ಆಗ್ತಿಲ್ಲ ನನಗೆ ರಾಯರಿಗೆ. ಮನೇಲಿ ಮಗಳು ಆ ಕೆಲಸ ಈ ಕೆಲಸ ಇರೋದ್ರಿಂದ. ಆದರೂ ಕೂಡ ದೇವರ ಆಶೀರ್ವಾದ ಯಾವುದೋ ಒಂದು ರೂಪದಲ್ಲಿ ಸಿಗ್ತಾ ಇದೆ. ನಂಬಿಕೆ ಇಟ್ಟು ಹೋಗ್ತಾ ಇದ್ದೀವಿ, ಎಲ್ಲ ಒಳ್ಳೇದಾಗ್ತಾ ಇದೆ ಅಂದ್ಕೊಂಡಿದ್ದೀನಿ, ಮುಂದಕ್ಕೂ ಒಳ್ಳೇದಾಗ್ತಾ ಇದೆ ಅಂದ್ಕೊಂಡಿದ್ದೀನಿ. ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮಗೂ ಏನಾದ್ರು ಕಷ್ಟಗಳಿದ್ದರೆ ರಾಯರ ಹತ್ರ ಬೇಡ್ಕೊಳ್ಳಿ, ನಂಬಿಕೆ ಇಡಿ, ನಿಮ್ಗೆ ಎಲ್ಲರಿಗೂ ಒಳ್ಳೇದಾಗತ್ತೆ. ಯಾವುದೋ ಒಂದು ರೂಪದಲ್ಲಿ ಬಂದು ನಿಮಗೆ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ತಾರೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಒಳ್ಳೇದಾಗತ್ತೆ. ಮಠಕ್ಕೆ ನಿಯರೆಸ್ಟ್ ಗುರುವಾರಕ್ಕೊಮ್ಮೆ ಆದರೆ ಮಠಕ್ಕೆಲ್ಲ ಹೋಗಿ ಬನ್ನಿ, ಮನಸ್ಸಿಗೆ ಎಷ್ಟೊಂದು ನೆಮ್ಮದಿ ಸಿಗುತ್ತೆ. ಓಂ ಶ್ರೀ ಗುರು ರಾಘವೇಂದ್ರಾಯ.